Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಯಾರೆಲ್ಲ ಆ ಒಂದು ರೀಚಾರ್ಜ್ ಗಳನ್ನ ಮಾಡಿಸ್ಕೊಳ್ತಾ ಇದ್ದೀರಾ, ಆಲ್ಮೋಸ್ಟ್ ಎಲ್ಲರ ಹತ್ರನೂ ಕೂಡ ಫೋನ್ ಇದ್ದೇ ಇರುತ್ತೆ. jio ಆಗಿರ್ಬೋದು, Airtel ಸಿಮ್ ಆಗಿರ್ಬೋದು, V I sim ಆಗಿರ್ಬೋದು, ಎಲ್ಲದನ್ನು ಕೂಡ ಯೂಸ್ ಮಾಡ್ತಾ ಇರ್ತೀರಾ. ಸೊ ಯಾರೆಲ್ಲ ಫೋನ್ ಅನ್ನ ಯೂಸ್ ಮಾಡ್ತಾ ಇದ್ದೀರಾ, ರೀಚಾರ್ಜ್ ಅನ್ನ ಮಾಡ್ಕೊಳ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ಕೇಂದ್ರ ಸರ್ಕಾರದ ಕಡೆಯಿಂದ ಭರ್ಜರಿ ಅಂದ್ರೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಏನಪ್ಪಾ ಭರ್ಜರಿ ಗುಡ್ ನ್ಯೂಸ್, ಅದು ಫೋನ್ ಯೂಸ್ ಮಾಡ್ತಾ ಇರೋರಿಗೆ ಅಂತ ನೀವು ಕೇಳ್ಬೋದು. ಸೊ ಈ ಒಂದು ಮಾಹಿತಿಯನ್ನ ತಿಳ್ಕೋಬೇಕು ಅಂತ ಅಂದ್ರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದ್ರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಫ್ರೆಂಡ್ಸ್, ಇವಾಗಿನ ಪ್ರಪಂಚದಲ್ಲಿ ಯಾರು ತಾನೇ ಫೋನ್ ಯೂಸ್ ಮಾಡ್ತಾ ಇಲ್ಲ, ಅದರಲ್ಲೂ ರೀಚಾರ್ಜ್ ಅಂತೂ ಲೆಕ್ಕಕ್ಕೆ ಇಲ್ಲ ಅಂತಾನೆ ಹೇಳ್ಬೋದು. ಎಷ್ಟಂತ ಅಂದ್ರೆ ಅನ್ಲಿಮಿಟೆಡ್ ಬಂದಾಗ್ಲಿಂದ ಏನ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಇಲ್ಲಿ ಮಿನಿಮಮ್ ಅಂದ್ರೂ ಕೂಡ ಮುನ್ನೂರರಿಂದ ನಾನೂರು ರೂಪಾಯಿ ರೀಚಾರ್ಜ್ ಅನ್ನ ನಾವು ಮಾಡಿಸ್ಲೇಬೇಕು. ಅದು ಆಂಡ್ರಾಯ್ಡ್ ಫೋನ್ ಆಗಿರ್ಬೋದು, ಐಫೋನ್ ಆಗಿರ್ಬೋದು, ಬೇಸಿಕ್ ಸೆಟ್ ಆಗಿರ್ಬೋದು. ಸೊ ಫಿಕ್ಸೆಡ್ ರೇಟ್ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಫಿಕ್ಸೆಡ್ ರೇಟ್ಗೆ ನಮ್ಮ ಕೇಂದ್ರ ಸರ್ಕಾರದ ಕಡೆಯಿಂದ ಈ ಒಂದು ರೀಚಾರ್ಜ್ ಪ್ಲಾನ್ ಗಳನ್ನ ಚೇಂಜ್ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ನಿಮ್ದು ಸಿಮ್ jio ಆಗಿರ್ಬೋದು, Airtel ಆಗಿರ್ಬೋದು, V I ಆಗಿರ್ಬೋದು, ಇಲ್ಲಿ ಹತ್ತು ಹಲವಾರು ಕಂಪ್ನಿಗಳು ಇದು ಸಿಮ್ ಕಂಪ್ನಿಗಳು ಅಂತಾನೆ ಹೇಳ್ಬೋದು. ಬಟ್ ಎಲ್ಲಾ ಒಂದು ಕಂಪ್ನಿಗಳು ಕ್ಲೋಸ್ ಆದ್ಮೇಲೆ ಈ jioದವ್ರು ಏನ್ ಮಾಡಿದ್ರು, ಆ ಒಂದು ಕಡಿಮೆ ರೇಟ್ಗೆ ರೀಚಾರ್ಜ್ ಅನ್ನ ಕೊಟ್ಟಿದ್ದಲ್ದೇನೆ ಫೋನ್ ಗಳನ್ನ ಬಿಟ್ರು. ಸೊ ಹಾಗಾಗಿ ಏನಾಯ್ತು ಅಂತ ಅಂದ್ರೆ ಆ ಬೇರೆ ಕಂಪ್ನಿಗಳೆಲ್ಲ ಮುಚ್ಚೋಯ್ತು ಅಂತಾನೆ ಹೇಳ್ಬೋದು. ಸದ್ಯಕ್ಕೆ ಇರುವಂತಹ ಒಂದು ಸಿಮ್ಗಳು ಏನಿದೆ Airtel, jio, ಸೊ ಈ ರೀತಿ. ಸೊ ಇವಕ್ಕೆ ಏನಂತ ಅಂದ್ರೆ ಬೇಸಿಕ್ ಸೆಟ್ ಅನ್ನ ಯೂಸ್ ಮಾಡ್ತಿರುವಂತಹ ಒಂದು ಬಳಕೆದಾರರು ಏನಿದ್ರು, ಸೊ ಅವರು ನೆಟ್ ಯೂಸ್ ಮಾಡಲ್ಲ. ಸೊ ಅವ್ರಿಗೆ ರೋಮಿಂಗ್ ಬೇಕಾಗಿಲ್ಲ. ಸೊ ಯಾವುದೇ ರೀತಿ ಫೆಸಿಲಿಟಿ ಬೇಡ, ಅವ್ರಿಗೆ ಬೇಕಾಗಿರೋದೇನು ಅನ್ಲಿಮಿಟೆಡ್ ಕರೆನ್ಸಿ ಮಾತ್ರ. ಸೊ ಕರೆನ್ಸಿಗೋಸ್ಕರ ಏನ್ ಮಾಡ್ತಾ ಇದ್ರು, ಇಲ್ಲಿ ನೆಟ್ ಕೂಡ ವೇಸ್ಟ್. ಸೊ ಮುನ್ನೂರ ತೊಂಬತ್ತೊಂಬತ್ತು, ನಾನೂರ ತೊಂಬತ್ತೊಂಬತ್ತು, ಸೊ ಈ ರೀತಿ ಕರೆನ್ಸಿಗಳನ್ನ ಹಾಕಿಸ್ಕೊಳ್ತಾ ಇದ್ರು. ಬಟ್ ಕರೆನ್ಸಿ ಅಂತ ಅಂದ್ರೆ ಇವಾಗ ಮಾತಾಡೋದಕ್ಕೆ ಅನ್ಲಿಮಿಟೆಡ್ ಕಾಲ್ಸ್ ಇರೋದು, ಅದನ್ನ ಯೂಸ್ ಮಾಡೋರು. ಬಟ್ ನೆಟ್ ಪ್ಯಾಕ್ ಏನಿತ್ತು ಸೊ ಅದು ವೇಸ್ಟ್ ಆಗೋದು. ಸೊ ಅದಕ್ಕೆ ವೇಸ್ಟ್ ಆಗುವಂತಹ ನೆಟ್ ಪ್ಯಾಕ್ ಇವರು ದುಡ್ಡನ್ನ ಕೊಟ್ಟು ರೀಚಾರ್ಜ್ ಅನ್ನ ಮಾಡಿಸ್ಕೊಳ್ತಾ ಇದ್ರು. ಸೊ ಇದನ್ನ ಗಮನಿಸಿದ ನಮ್ಮ ಕೇಂದ್ರ ಸರ್ಕಾರ ಇವಾಗ ಏನ್ ಮಾಡಿದೆ ಅಂತ ಅಂದ್ರೆ ಕೇವಲ ಇಪ್ಪತ್ತು ರೂಪಾಯಿಗೆ ಇವಾಗ ರೀಚಾರ್ಜ್ ಅನ್ನ ಮಾಡಿಸಿದ್ರೆ ಮೂರು ತಿಂಗಳು ವ್ಯಾಲಿಡಿಟಿ ಬರುತ್ತೆ ಅಂತಾನೆ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇಪ್ಪತ್ತು ರೂಪಾಯಿಯನ್ನ ಕೊಟ್ಬಿಟ್ಟು ನೀವೇನಾದ್ರೂ ರೀಚಾರ್ಜ್ ಅನ್ನ ಮಾಡಿಸಿದ್ರೆ ನಿಮಗೆ ವ್ಯಾಲಿಡಿಟಿ ಅದನ್ನ ಇಪ್ಪತ್ತು ರೂಪಾಯಿನ ಖರ್ಚು ಮಾಡದೆ ಮೂರು ತಿಂಗಳವರೆಗೂ ಇದ್ರೆ ನೀವು ಅಂತ ಅಂದ್ರೆ ಇವಾಗ ರೀಚಾರ್ಜ್ ಇಪ್ಪತ್ತು ರೂಪಾಯಿ ಮಾಡಿಸಿದ್ರೆ ನಿಮಗೆ ಇಪ್ಪತ್ತು ರೂಪಾಯಿ ನಿಮ್ಮ ವಾಲೆಟ್ ಅಲ್ಲೇ ಇರೋ ಲೆಕ್ಕ ಅಲ್ವಾ. ಸೊ ಮೂರು ತಿಂಗಳು ನೀವು ಆರಾಮಾಗಿ ಯೂಸ್ ಮಾಡ್ಕೊಳ್ತೀರಾ, ಯಾವುದೇ ರೀತಿ ಒಂದು ನೆಟ್ ಪ್ಯಾಕ್ ಇರೋದಿಲ್ಲ, ಏನು ಇಲ್ಲ. ಬರೀ ಕೇವಲ ಇಪ್ಪತ್ತು ರೂಪಾಯಿಗೆ ರೀಚಾರ್ಜ್ ಅನ್ನ ಮಾಡಿಸ್ಕೊಂಡು then next ನೀವೇನಾದ್ರೂ ಮತ್ತೆ ಇಪ್ಪತ್ತು ರೂಪಾಯಿನ ಖರ್ಚು ಮಾಡದೆ ನಿಮ್ಮ ಇದರಲ್ಲಿ ಇಪ್ಪತ್ತು ರೂಪಾಯಿ ಹಾಗೆ ಇದ್ದು ನಾಲ್ಕನೇ ತಿಂಗಳಿಗೆ ನೀವು ಮತ್ತೆ ರೀಚಾರ್ಜ್ ಮಾಡಿಸ್ಲಿಲ್ಲ ಅಂತಂದ್ರೆ ಆ ಒಂದು ಇಪ್ಪತ್ತು ರೂಪಾಯಿ ಡಿಡಕ್ಟ್ ಆಗ್ಬಿಟ್ಟು ನಾಲ್ಕನೇ ತಿಂಗಳಿಗೂ ಕೂಡ ಇಲ್ಲಿ ಒಂದು ತಿಂಗಳು ಎಕ್ಸ್ಟ್ರಾ ಏನಾಗುತ್ತೆ ರೀಚಾರ್ಜ್ ಕಂಟಿನ್ಯೂ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಈ ರೀತಿ ಪ್ಲಾನ್ ಮಾಡೋದಕ್ಕೆ ನಮ್ಮ ಕೇಂದ್ರ ಸರ್ಕಾರ ಮುಂದಾಗಿದೆ ಅಂತಾನೆ ಹೇಳ್ಬೋದು. ಸೊ ಇವಾಗ ಏನು ಫೆಬ್ರವರಿ ಒಂದನೇ ತಾರೀಕು ಬಜೆಟ್ ಮಂಡನೆಯನ್ನ ಮಾಡ್ತಾರೆ ಅಲ್ವಾ, ಸೊ ಅದರಲ್ಲಿ ಇದರ ಒಂದು ಪ್ಲಾನಿಂಗ್ ಅದನ್ನು ಕೂಡ ಆಡ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಒಂದನೇ ತಾರೀಕು ಏನ್ ಬಜೆಟ್ ಮಂಡನೆಯಲ್ಲಿ ಗೃಹಲಕ್ಷ್ಮಿಯರಿಗೆ ಒಂದ್ ಸಾವಿರ ಹಣವನ್ನ ಕೊಡೋದಕ್ಕೆ ಕೇಂದ್ರ ಸರ್ಕಾರ ತೀರ್ಮಾನ ಮಾಡಿದೆ ಅಂತ ಹೇಳಿದ್ವಿ ಅಲ್ವಾ. ಸೊ ಆ ಒಂದು ಬಜೆಟ್ ಅಲ್ಲಿ ಈ ಒಂದು ರೀಚಾರ್ಜ್ ಪ್ಲಾನಿಂಗ್ ಬಗ್ಗೆನೂ ಕೂಡ ಹೇಳ್ತೀವಿ ಅನ್ನೋ ಒಂದು ನ್ಯೂಸ್ ಹರಿದಾಡ್ತಾ ಇದೆ. ಕೇಂದ್ರ ಸರ್ಕಾರದ ಕಡೆಯಿಂದ ಈ ರೀತಿಯಾದಂತಹ ಒಂದು ಗುಡ್ ನ್ಯೂಸ್ ಬರುತ್ತೆ ಅಂತ ಕೂಡ ನ್ಯೂಸ್ ಹರಿದಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಈ ರೀತಿ ಏನಾದ್ರೂ ಪ್ಲಾನಿಂಗ್ ಬಂತು ಅಂತ ಅಂದ್ರೆ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗುತ್ತೆ. ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳ ಒಳಗಡೆ ಇದನ್ನ ಜಾರಿಗೆ ತರೋದಾಗಿ ನ್ಯೂಸ್ಗಳು ಹರಿದಾಡ್ತಾ ಇದೆ ಅಂತಾನೆ ಹೇಳ್ಬೋದು.